Hi, welcome back to my YouTube channel. So ನಾವು Ikea ಹೋಗಿದ್ವಿ. ಸೊ ಐಕ್ಯಾನಲ್ಲಿ ಏನೆಲ್ಲ ತಿಂದ್ವಿ ಆ್ಯಂಡ್ ಯಾವ್ಯಾವ ಥರ ತಿನ್ನೋದಕ್ಕೆ ಏನೇನು ಸಿಗುತ್ತೆ ಐಕ್ಯಾನಲ್ಲಿ ಅಂತ ನೋಡೋಣ. ಸೊ ಮೊದಲಿಗೆ Ikea ಅಂದರೆ ಕೇವಲ ಶಾಪಿಂಗ್, ಮನೆಗೆ ಬೇಕಾಗಿರುವಂತಹ ಐಟಮ್ಸ್ ಅಷ್ಟೇ ಸಿಗುತ್ತೆ ಅಂತಲ್ಲ. ಅಲ್ಲಿ ತಿನ್ನೋದಕ್ಕೆ ಜ್ಯೂಸಸ್ ಆಗಿರ್ಬೋದು ಅಥವಾ ಸ್ನ್ಯಾಕ್ಸ್ ಆಗಿರ್ಬೋದು, ಈ ರೀತಿ ಡಿಫ್ರೆಂಟ್ ಐಟಮ್ಸ್ ಎಲ್ಲ ಸಿಗುತ್ತೆ. ಸೊ ಬನ್ನಿ ನೋಡೋಣ ಏನೇನು ಸಿಗುತ್ತೆ ಅಂತ. ಸೊ ಮೊದಲಿಗೆ ನಾವಿಲ್ಲಿ ನೋಡಿದಾಗ ಮೊದಲಿಗೆ ವೆಜ್ ಹಾಟ್ ಡಾಗ್ ಅಂತ ಇತ್ತು. ಸೊ ಅದು ತುಂಬ ಟ್ರೆಂಡಿಂಗ್ ಇತ್ತು, ಎಲ್ಲರೂ ಅದೇ ತಗೊಳ್ತಾ ಇದ್ರು. ಆ್ಯಂಡ್ ಇಲ್ಲೆಲ್ಲ ಏನು ಐಟಮ್ಸ್ ನೋಡ್ತಿದ್ದೀರಾ, ಈ ಎಲ್ಲ ಐಟಮ್ಸು ಸಹ ಡಿಸ್ಪ್ಲೇಗೆ ಇಟ್ಟಿರ್ತಾರೆ. ಎಲ್ಲ ಫ್ರೆಶ್ ಆಗಿ ಅವಾಗ ತಾನೇ ಮಾಡ್ಕೊಂಡು ಬಂದಿರ್ತಾರೆ. ಸೊ ಇದೇನು ನೋಡ್ತಾ ಇದ್ದೀರಾ, this is the veg hot dog. ಅದೇನೇ ತುಂಬ ಜನ ತಗೊಳ್ತಾ ಇದ್ದಿದ್ದು because of ಪ್ರೈಸಲ್ಲಿ ಅದು ತುಂಬ ಕಂಪ್ಯಾರಿಟಿವ್ಲಿ ಕಡಿಮೆ ಪ್ರೈಸ್ ಇತ್ತು, ಹಾಗಾಗಿ ಅದು ಜಾಸ್ತಿ ಮೋಸ್ಟ್ ಸೆಲ್ಲಿಂಗ್ ಇತ್ತು. ಆ್ಯಂಡ್ ಬೇರೆ ಐಟಮ್ಸ್ ಎಲ್ಲ ನೀವೇನು ನೋಡ್ತಾ ಇದ್ದೀರಾ, ಚೀಸ್ ಕೇಕ್ ಆಗಿರ್ಬೋದು ಅಥವಾ ಕ್ರೋಸೆಂಟ್ ಆಗಿರ್ಬೋದು, ಈ ರೀತಿ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಸ್ ಇದೆ. ಆ್ಯಂಡ್ ವಿತ್ ಪ್ರೈಸಸ್ ಎಲ್ಲ ನಿಮಗೆ ಮೇಲ್ಗಡೆನೇ ಡಿಸ್ಪ್ಲೇ ಇದೆ. ಆ್ಯಂಡ್ ಚಿಕನ್ ಪಿಜ್ಜಾ ಸ್ಲೈಸ್ ಆಗಿರ್ಬೋದು, ವೆಜ್ ಪಿಜ್ಜಾ ಸ್ಲೈಸ್ ಆಗಿರ್ಬೋದು, ವಿತ್ ಕೋಂಬೋ ಕೋಲ್ಡ್ ಬೆವರೇಜಸ್ ಆಗಿರ್ಬೋದು, ಈ ರೀತಿ ಎಲ್ಲ ಡಿಫ್ರೆಂಟ್ ಐಟಮ್ಸ್ ಇರುತ್ತೆ. ಸೊ ಮೊದಲಿಗೆ ನಾವು ಐಕ್ಯಾಗೆ ರಿಟರ್ನ್ ಅಥವಾ ಎಕ್ಸ್ಚೇಂಜ್ ಮಾಡಿಸೋದಕ್ಕೆ ಹೋಗಿದ್ವಿ. ಅದರ ಒಂದು ವಿಡಿಯೋ ನಾನು ಪ್ರೀವಿಯಸ್ಲಿ ಅಪ್ಲೋಡ್ ಮಾಡಿದ್ದೀನಿ. ಅಂದರೆ ಐಕ್ಯಾನಲ್ಲಿ ತಗೊಂಡಾಗ ಯಾವ ರೀತಿ ರಿಟರ್ನ್ ಮಾಡಬೇಕು, ಎಕ್ಸ್ಚೇಂಜ್ ಮಾಡಬೇಕು ಐಟಮ್ ಅಂತ. ಸೊ ಆ ಒಂದು ವಿಡಿಯೋ ನೋಡಿ. ಮೊದಲಿಗೆ ಇಲ್ಲಿ ಸ್ಯಾನಿಟೈಸರ್ ಅವರೇ ಇಟ್ಟಿರ್ತಾರೆ ಹ್ಯಾಂಡ್ ವಾಶ್ಗೆ, you can use it. And ಏನೇನು ಬೇಕು ಎಲ್ಲ ಬಿಲ್ಲಿಂಗ್ ಮಾಡಿಸ್ಕೊಂಡು ಇಮಿಡಿಯೇಟ್ಲಿ ಕೊಡ್ತಾರೆ, ತಿನ್ನಬಹುದು. ಸೊ ನಾವೇನು ತೊಗೊಂಡಿದ್ವಿ ಅಂತಂದರೆ ಐಸ್ ಕ್ರೀಮ್ ತೊಗೊಂಡಿದ್ವಿ ಆ್ಯಂಡ್ ವೆಜ್ ಸ್ಲೈಸ್ ಪಿಜ್ಜಾ ತೊಗೊಂಡಿದ್ವಿ, ಹಾಟ್ ಡಾಗ್ ತೊಗೊಂಡಿದ್ವಿ ವೆಜ್ದು. ಈ ಮೂರು ಐಟಮ್ಸ್ನು ನಾವು ತೊಗೊಂಡಿದ್ವಿ. ಸೂಪರ್ಬ್ ಅಂದರೆ ಸೂಪರ್ಬ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ಮೊದಲಿಗೆ ನಾವು ಈ ಮೂರನ್ನು ಆರ್ಡರ್ ಮಾಡಿದ್ದೀವಿ, ಅವರು ಕೊಡ್ತಾ ಇದ್ದಾರೆ. ಆ್ಯಂಡ್ ಪ್ರೈಸಸ್ಸು ಅಷ್ಟೇ ಕಂಪ್ಯಾರಿಟಿವ್ಲಿ ಸ್ವಲ್ಪ ಆಚೆಗಿಂತ ಜಾಸ್ತಿ, ಬಟ್ ಇವರು ಒಳಗಡೆ ಏನು ಐಟಮ್ಸ್ ಇಟ್ಟಿದ್ದಾರೆ ಅದರಲ್ಲೇ ಇದು ಕಂಪ್ಯಾರಿಟಿವ್ಲಿ ಕಡಿಮೆ ಅಂತ ಹೇಳ್ಬೋದು. ಆ್ಯಂಡ್ ಐಸ್ ಕ್ರೀಮ್ ಪ್ರೈಸಸ್ ಕಡಿಮೆ ಇರುತ್ತೆ, ಅದು ಫ್ಲೇವರ್ ಮೇಲೆ ಹೋಗುತ್ತೆ. ನಿಮಗೆ ಚಾಕ್ಲೇಟ್ ಫ್ಲೇವರ್ ಅಂದರೆ ಒಂದು, ನಾವು ತೊಗೊಂಡಿದ್ದಿದ್ದು ಈ ಚೇಪೆಕಾಯಿ ಬರುತ್ತಲ್ವ, ಅಂದರೆ ಗೋವಾ ಫ್ಲೇವರ್, ಸೊ ಅದರದ್ದು ತೊಗೊಂಡಿದ್ವು. ಸೊ ಇದೊಂದು ವೆಜ್ ಹಾಟ್ ಡಾಗ್ ತೊಗೊಂಡಿದ್ದೀವಿ. ಮೂರು ಐಟಮ್ಸ್ ತೊಗೊಂಡ್ವಿ. ಇನ್ನೂ ಎಕ್ಸ್ಚೇಂಜ್ ಮಾಡಿಸಿರಲಿಲ್ಲ, ಫಸ್ಟೇ ತಿನ್ಕೊಂಡು then ನಾವು ಎಕ್ಸ್ಚೇಂಜ್ಗೆ ಹೋಗಿದ್ದು. ಸೊ ಈ ಮೂರು ಐಟಮ್ಸ್ ತೊಗೊಂಡಿದ್ದೀವಿ. ವೆಜ್ ಸ್ಲೈಸ್ ಪಿಜ್ಜಾ ಆಗಿರ್ಬೋದು, ವೆಜ್ ಹಾಟ್ ಡಾಗ್ ಆಗಿದೆ, ಆ್ಯಂಡ್ ನೆಕ್ಸ್ಟು ಒಂದು ಐಸ್ ಕ್ರೀಮ್. ಈ ಮೂರು ತೊಗೊಂಡಿರೋದು. ಮೂರೂ ನೋಡೋದಕ್ಕಂತೂ ಯಮ್ಮಿ ಆಗಿದೆ, ನೋಡೋಕ್ಕೇ ಇಷ್ಟು ಚೆನ್ನಾಗಿ ಅನಿಸ್ತಾ ಇದೆ. ಇನ್ನು ಟೇಸ್ಟ್ ಮಾಡಿದ್ರೆ ಡೆಫಿನೆಟ್ಲಿ ಚೆನ್ನಾಗಿದ್ದೇ ಇರುತ್ತೆ ಅಂತ ಹೇಳ್ಬೋದು. ಆ್ಯಂಡ್ ಈ ಮೂರಲ್ಲೂ ಕಡಿಮೆ ಪ್ರೈಸ್ ಅಂತ ಅಂದರೆ first ice cream, second is veg hot dog, ಸ್ವಲ್ಪ ಕಾಸ್ಟ್ಲಿ ಅಂತಂದರೆ ವೆಜ್ ಸ್ಲೈಸ್ ಪಿಜ್ಜಾ ಇದು. ಸೊ ಇಷ್ಟನ್ನು ನಾವು ತೊಗೊಂಡಿದ್ದೀವಿ. ಸೊ ಏನಾದರೂ ನೀವು ಕೋಕ್, ಜ್ಯೂಸು ಅದನ್ನು ನೀವು ತಗೊಳ್ಬಹುದು, ಅಥವಾ ಕೋಂಬೋ ಆಫರ್ಸು ಸಹ ಬರುತ್ತೆ. ಸೊ ಮೊದಲಿಗೆ ನಾವು ವೆಜ್ ಸ್ಲೈಸ್ ಪಿಜ್ಜಾ ತಿಂದು ನೋಡೋಣ. ವೆಜ್ ಸ್ಲೈಸ್ ಪಿಜ್ಜಾ ಅಂತೂ ಸಖತ್ತಾಗಿದೆ. ಸೇಮ್ ಲೈಕ್ ಪಿಜ್ಜಾ ಥರನೇ ಇದೆ. ನೋಡ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ. ಸೊ ಚೀಸ್ ಹಾಕಿದ್ದಾರೆ, ಕ್ಯಾಪ್ಸಿಕಮ್ ಹಾಕಿದ್ದಾರೆ, ಸೊ ಎಲ್ಲ ವೆಜ್ಜೀಸ್ ಹಾಕಿದ್ದಾರೆ. ಆ್ಯಂಡ್ ಅಷ್ಟು ದೊಡ್ಡ ಕೆಚಪ್ ಬಾಟಲ್ ಸಹ ಇಟ್ಟಿದ್ದಾರೆ. ಆ್ಯಂಡ್ ಅದಕ್ಕೆ ಪೆಪ್ಪರ್ಸು ಅದೆಲ್ಲ ಕೊಟ್ಟಿರ್ತಾರೆ. ಚಿಲ್ಲಿ ಫ್ಲೇಕ್ಸ್ನ ನೀವು ಹಾಕ್ಕೊಳ್ಬಹುದು. ಆಹಾ, ತುಂಬ ಚೆನ್ನಾಗಿದೆ ಟೇಸ್ಟ್ ಅಂತೂ. ಸೇಮ್ ಲೈಕ್ ಪಿಜ್ಜಾ ಥರನೇ ಇದೆ. ಪಿಜ್ಜಾ ಯಾವ ಥರ ಇರುತ್ತೆ ಅದೇ ರೀತಿಯಾಗಿದೆ. ನನಗಂತೂ ಇಷ್ಟ ಆಯಿತು. ಸೊ ಏನು 120 ರುಪೀಸ್ ಕೊಟ್ಟಿದ್ವಲ್ಲ, ಅದಕ್ಕೆ ಇದು ಸೂಪರ್ ಅನಿಸುತ್ತೆ. ಸೊ 120 ರುಪೀಸ್ಗೆ ಕೊಡುವಾಗ ಅಷ್ಟೊಂದು ಕೊಡಬೇಕಾ ಅನ್ನಿಸ್ತು. ಬಟ್ ಟೇಸ್ಟ್ ಅಂತೂ ಸೇಮ್ ಲೈಕ್ ಪಿಜ್ಜಾ ಥರನೇ ಇತ್ತು. ಸೊ ನನಗಂತೂ ಇದಿಷ್ಟ ಆಯಿತು ವೆಜ್ ಸ್ಲೈಸ್ ಪಿಜ್ಜಾ. ನೋಡೋವಾಗಲೇ ಅನಿಸಿತ್ತು this is same like pizza ಥರನೇ ಬಟ್ ಇದೆ. ಬಟ್ ಸ್ಮಾಲ್ ಸ್ವಲ್ಪ ಸೈಜ್ ಅವ್ರ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಕೊಡಬೇಕಿತ್ತು. ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಆರಿಗನೋ ಎಲ್ಲ ಕೊಟ್ಟಿರ್ತಾರೆ. ಆ್ಯಂಡ್ ನೆಕ್ಸ್ಟ್ ನಾವು ವೆಜ್ ಹಾಟ್ ಡಾಗ್ ತೊಗೊಂಡಿದ್ವಿ. ಇದನ್ನು ಟೇಸ್ಟ್ ಮಾಡಿ ನೋಡ್ತೀನಿ ಈಗ. ಸೊ ಇದು ಅಷ್ಟೇ ಚೆನ್ನಾಗಿದೆ ವೆಜ್ ಹಾಟ್ ಡಾಗು. ಇದು ನಿಮಗೆ ಚಿಕನ್ ಹಾಟ್ ಡಾಗು ಸಿಕ್ಕುತ್ತೆ ಚಿಕನ್ನಲ್ಲೂ. ಆ್ಯಂಡ್ ವೆಜ್ ಸ್ಲೈಸ್ ಪಿಜ್ಜಾ ಏನು ತೊಗೊಂಡಿದ್ವಿ ಅದನ್ನು ನಿಮಗೆ ಚಿಕನ್ನಲ್ಲಿ ಫ್ಲೇವರ್ ಸಿಕ್ಕುತ್ತೆ. ಸೊ ಎರಡೂ ಅಷ್ಟೇ ನನಗೆ ತುಂಬ ಇಷ್ಟ ಆಯಿತು. ಲಾಸ್ಟಲ್ಲಿ ಐಸ್ ಕ್ರೀಮ್, ಇದು ಒಂದು ಗಾವಾ ಫ್ಲೇವರು, ಇದು ನನಗೆ ಇಷ್ಟ ಆಯಿತು. ತಿಂದಾದಮೇಲೆ ಕೂಲ್ ಡ್ರಿಂಕ್ಸ್ ಅಥವಾ ಐಸ್ ಕ್ರೀಮ್ ತಿಂದರೆ, ಅಂದರೆ ಒಂದು ವಾಟರ್ ಸ್ವಲ್ಪ ಕಂಟೆಂಟ್ ಇರೋದು ತಿಂದರೆ ಚೆನ್ನಾಗಿ ಅನಿಸುತ್ತೆ. ಅದಾದಮೇಲೆ ನಾವು ಎಕ್ಸ್ಚೇಂಜ್ ಮಾಡಿಸೋದಕ್ಕೆ ಹೋಗ್ತಾಯಿದ್ವಿ. ಮೀನ್ ವೈಲ್ ಬೇರೆ ಒಂದು ಹೋಮ್ಗೆ ನೀಡಿರೋ ಐಟಮ್ಸ್ ಎಲ್ಲ ನನಗೆ ಕಾಣಿಸ್ತು. I felt cute ಅಥವಾ ಯೂಸ್ಫುಲ್ ಅನಿಸ್ತು. ಹಾಗಾಗಿ ಅದನ್ನು ಒಂದು ಸ್ಮಾಲ್ ರೆಕಾರ್ಡಿಂಗ್ಸ್ ಮಾಡಿದ್ದೀನಿ. ಆ್ಯಂಡ್ ಕಂಪ್ಲೀಟ್ ಎಕ್ಸ್ಚೇಂಜ್ ಅಥವಾ ರಿಟರ್ನ್ ಯಾವ ರೀತಿ ಮಾಡಬೇಕು ನೀವು ಏನಾದರೂ ತೊಗೊಂಡಿದ್ರೆ ಅಂತಂದರೆ, ನನ್ನ ಒಂದು ಲಾಸ್ಟ್ ವಿಡಿಯೋ ಐಕ್ಯೂನಲ್ಲಿ ಯಾವ ರೀತಿ ಐಟಮ್ಸ್ ರಿಟರ್ನ್ ಎಕ್ಸ್ಚೇಂಜ್ ಮಾಡೋದು ಅಂತ you can see that. ಇವರ ಒಂದು ರಿಟರ್ನ್ ಪಾಲಿಸಿ 365 ಡೇಸ್ ಇರುತ್ತೆ. ನೀವು ಎಕ್ಸ್ಚೇಂಜ್ ಅಥವಾ ರಿಟರ್ನ್ ಮಾಡ್ಕೊಳ್ಬೋದು. ಆ್ಯಂಡ್ ಮನೆಗೆ ಬೇಕಾಗಿರುವಂಥ ಎಲ್ಲ ಐಟಮ್ಸ್ ನಿಮ್ಗೆ ಇಲ್ಲಿರುತ್ತೆ. ಆ್ಯಂಡ್ ಕ್ವಾಲಿಟಿ ಟಾಪ್ ನಾಚಲ್ಲಿರುತ್ತೆ. ಎಲ್ಲನೂ ಇಷ್ಟ ಆಗೇ ಆಗುತ್ತೆ. ನಿಮ್ಗೆ ಏನೇನು ಬೇಕು you can take that. So ನಾನಿಲ್ಲಿ ಕಿಚನ್ ಐಟಮ್ಸ್ ಸ್ವಲ್ಪ ಕಾಣಿಸ್ತು, ಪಾತ್ರೆ ಎಲ್ಲ. ಕ್ವಾಲಿಟಿ ಅಂತೂ ಈ ಸ್ಟೀಲ್ ಥರದ್ದು ತುಂಬ ಗಟ್ಟಿ ಇತ್ತು. ಔಟ್ಸೈಡ್ ಎಲ್ಲ ತುಂಬ ಕ್ವಾಲಿಟಿ ಅಷ್ಟು ಚೆನ್ನಾಗಿರಲ್ಲ. ಇಲ್ಲಿ Ikea ಕ್ವಾಲಿಟಿ ಸಖತ್ತಾಗಿರುತ್ತೆ. ಈ ಒಂದು ಪಾತ್ರೆ ನೋಡಿ, ವಿತ್ ಲಿಡ್ ಇರುತ್ತೆ ಆ್ಯಂಡ್ ತುಂಬ ಗಟ್ಟಿ ಇದೆ ಪಾತ್ರೆ. ಸೊ ಇದು ನನಗೆ ಇಷ್ಟ ಆಯಿತು. ಆ್ಯಂಡ್ ಇದು ಏನಕ್ಕಾದರೂ ನೀವು ಬಳಸ್ಬೋದು ಕಿಚನ್ ಐಟಮ್ಸು. ಆ್ಯಂಡ್ ಇದು ಅಷ್ಟೇ ಮಿಕ್ಸಿಂಗ್ ಬೌಲ್ಸು, ಇದು ಅಷ್ಟೇ ಡಿಫ್ರೆಂಟ್ ಸೈಜಸಲ್ಲಿ ಸಿಗುತ್ತೆ. ಇದು ನಿಮಗೆ ಯೂಸ್ಫುಲ್ ಆಗುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಅಥವಾ ಏನಾದರೂ ಸ್ಟೋರ್ ಮಾಡೋದಕ್ಕೂ ಸಹ ನೀವು ಬಳಸ್ಕೋಬೋದು. ಮಿಕ್ಸಿಂಗ್ ಬೌಲ್ ಥರನೂ ಯೂಸ್ ಮಾಡ್ಕೊಳ್ಬೋದು. ವುಡ್ ಅಂತೂ ತುಂಬ ಗಟ್ಟಿ ಇದೆ.
ಆ್ಯಂಡ್ ವುಡ್ ಕ್ವಾಲಿಟಿ ಸರಿ ಇಲ್ಲ ಅಂತಂದರೆ ಫ್ಲೇಕಿನೆಸ್ ಬಿಟ್ಕೊಳ್ಳೋದು ಸ್ಟಾರ್ಟ್ ಆಗುತ್ತೆ. ಇದಂತೂ ಕ್ವಾಲಿಟಿ ಅಂತೂ ತುಂಬ ಚೆನ್ನಾಗಿದೆ. ಇದು ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಅನಿಸ್ತು. ನಾರ್ಮಲ್ ಸ್ಟೀಲ್ ಕಂಟೈನರ್ಸ್ಗಿಂತ ಈ ರೀತಿ ವುಡನ್ದಿದ್ರೆ ಮಿಕ್ಸಿಂಗ್ ಬೌಲ್ ತುಂಬ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಯೂಸ್ ಮಾಡೋಕ್ಕೂ ವೈಬ್ಸ್ ಚೆನ್ನಾಗಿ ಬರುತ್ತೆ. ಆ್ಯಂಡ್ ಇದೊಂದು ನೋಡಿ, wooden cap with black colour jar. ಇದು ಅಷ್ಟೇ ತುಂಬ ಡಿಫ್ರೆಂಟಾಗಿ ಅನಿಸ್ತು. ಇದು ನನಗೆ ಕಿಚನಲ್ಲಿ ಇಡೋದಕ್ಕೆ ಚೆನ್ನಾಗಿ ಅನಿಸ್ತಾ ಇತ್ತು. ಆ್ಯಂಡ್ ಇದೊಂದು ನಿಮಗೆ ವೆಜಿಟೇಬಲ್ ಕಟ್ ಮಾಡೋದಕ್ಕೆ ಚಾಪರ್ ಬೋರ್ಡ್ ಬೇಕಂತಂದರೆ ನೀವು ಇದನ್ನು ಯೂಸ್ ಮಾಡ್ಬೋದು. ಸ್ಟೀಲ್ ಯೂಸ್ ಮಾಡಿದ್ರೆ ಫಾರ್ ಬೆಟರ್. ವುಡನಲ್ಲಿ ಮಾಡ್ತೀರಾ ಅಂತಂದರೆ ಮೇಕ್ ಶೂರ್ ವುಡ್ದು ಕ್ವಾಲಿಟಿ ಯಾವ ರೀತಿ ಇದೆ, ಯಾವ ಟೈಪ್ ಆಫ್ ವುಡ್ಡನ್ನು ಯೂಸ್ ಮಾಡ್ತಾ ಇದ್ದೀರಾ ಅಂತ ನೋಡ್ಕೋಬೇಕು. ಸೊ ಇದೂ ಅಷ್ಟೇ, quality of wood is good. ಸ್ಟೀಲ್ದು ನಾನು ನೋಡ್ತೀನಿ, ಸಿಕ್ಕಿದ್ರೆ ಸ್ಟೀಲ್ದು ತೊಗೋತೀನಿ. ಆರ್ ಎಲ್ಸ್ ವುಡ್ಡಲ್ಲಿ ಅಂತಂದರೆ ಕ್ವಾಲಿಟಿ ನೋಡಿಬಿಟ್ಟು ಬೆಟರ್ ವುಡ್ಸ್ ತೊಗೊಂಡ್ರೆ ಬೆಸ್ಟ್. ಇಲ್ಲ ಅಂತಂದರೆ ಅದು ಪಾಚಿ ಕಟ್ಕೊಳ್ಳೋದು ಅಥವಾ ನೀರು ಬಿದ್ದಾಗ ಏನೋ ಹಾಳಾಗೋದು ಅದೆಲ್ಲ ಆಗುತ್ತೆ. ಆ್ಯಂಡ್ ಇಲ್ಲೊಂದು ಚಿಕ್ಕ ಚಿಕ್ಕ ಐಟಮ್ಸು ಯೂಸ್ಫುಲ್ ಆಗುತ್ತೆ. ಇದು ಮಿನಿ ಬ್ರಷ್ ಥರ. ಎಲ್ಲಾದರೂ ಸ್ಮಾಲ್ ಸ್ಮಾಲ್ ಸಣ್ಣ ಸಣ್ಣ ಪ್ಲೇಸಲ್ಲಿ ಕ್ಲೀನಿಂಗ್ ಕಷ್ಟ ಆಗ್ತಾಯಿದೆ ಅಂತಂದರೆ ಈ ರೀತಿ ಬ್ರಷಸ್ನ ಯೂಸ್ ಮಾಡಿಕೊಂಡು ಯೂಸ್ ಮಾಡ್ಕೋಬೋದು. ನೋಡೋದಕ್ಕೆ ಇದೇನು ಇಷ್ಟು ಚಿಕ್ಕ ಐಟಮು ಏನೇನೋ ಇಟ್ಟಿದ್ದಾರೆ ಅಂತ ಅನಿಸುತ್ತೆ, ಬಟ್ ತುಂಬಾ ಉಪಯೋಗಕ್ಕೆ ಬರೋವಂತಹ ಐಟಮ್ಸ್ ಇದೆಲ್ಲ. ಆ್ಯಂಡ್ ಇದು ಸ್ಟೋರೇಜ್ಗೆ. ಆ್ಯಂಡ್ ಇದು ವುಡನ್ ಇದು ಕೈ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬಹುದು. ಸೊ ಈ ರೀತಿ ಯುನೀಕ್ ಯುನೀಕ್ ಐಟಮ್ಸ್ ಎಲ್ಲ ಕಿಚನ್ ಐಟಮ್ಸ್ಗೆ ಏನೇನು ಬೇಕು ಇದೆಲ್ಲನೂ ಇಲ್ಲಿ ಇದೆ. ಆ್ಯಂಡ್ ಡೆಫಿನೆಟ್ಲಿ ಯೂಸ್ಫುಲ್ ಆಗುತ್ತೆ. ಸೊ ಇದೊಂದು ಟ್ರೇ, ಏನಾದರೂ ಸ್ಟೋರ್ ಮಾಡ್ಕೊಳ್ಳೋಕ್ಕೆ, ಮೇಕಪ್ ಐಟಮ್ಸ್ ಸ್ಟೋರ್ ಮಾಡ್ಕೊಳ್ಳೋದಕ್ಕೆ, ಅಥವಾ ಕಿಚನಲ್ಲೂ ಅಷ್ಟೇ ಏನಾದರೂ ವೆಜ್ಜೀಸ್, ವೆಜ್ ಈರುಳ್ಳಿ ಆ ಥರದ್ದು ಎಲ್ಲ ಎತ್ತಿಟ್ಕೊಳ್ಳೋದಕ್ಕೆ ಚೆನ್ನಾಗಿರುತ್ತೆ. ಅಥವಾ ನೀವು ಮೇಕಪ್ ಐಟಮ್ಸ್ ಅಥವಾ ಏನೇ ಒಂದು ರೂಮಲ್ಲಿ ಐಟಮ್ಸ್ ಇದ್ರೂ ಎತ್ತಿಟ್ಕೊಳ್ಳೋಕ್ಕೆ, ಅಥವಾ ಈ ಥರ ಜಾರ್ಸ್ ಇಟ್ಕೊಳ್ಳೋಕ್ಕೆ ಕಿಚನಲ್ಲಿ ಎಲ್ಲ ಯೂಸ್ಫುಲ್ ಆಗುತ್ತೆ. ಗ್ಲಾಸ್ ಜಾರ್ಸ್ ಎಲ್ಲ ಒಂದೊಂದೇ ಇಟ್ಟು ಎತ್ಕೊಳ್ಳೋ ಬದಲು ಈ ರೀತಿ ಇಟ್ಟರೆ ನೀಟಾಗಿ ಆರ್ಗನೈಸ್ಡ್ ಆಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಆ್ಯಂಡ್ ತುಂಬ ಕಲೆಕ್ಷನ್ಸ್ ನಾನು ನೆಕ್ಸ್ಟ್ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಫಸ್ಟ್ ಟೈಮ್ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you so much ವೀಕ್ಷಕರೇ, ಧನ್ಯವಾದಗಳು.